ಕರ್ನಾಟಕದ ಕಾಂಗ್ರೆಸ್ಸಿನ ಕುರ್ಚಿ ಕದನಕ್ಕೆ ಕೊನೆಗೂ ಒಂದು ಕ್ಲೈಮ್ಯಾಕ್ಸ್ ಪ್ರಾಪ್ತವಾಗಿದೆಯೇ ಅಥವಾ ಇದು ಪ್ರೀ ಕ್ಲೈಮ್ಯಾಕ್ಸೋ ಅನ್ನುವಂಥ ಪ್ರಶ್ನೆ ಉಳಿದಾಗಲೂ ಕೂಡ ಹಲವಾರು ಪ್ರಶ್ನೆಗಳಿಗೆ ಸಾರ್ವಜನಿಕವಾಗಿಯೂ ಮತ್ತು ಆಂತರಿಕವಾಗಿಯೂ ಕೂಡ ಉತ್ತರ ಸಿಕ್ಕಿದಂತ ಒಂದು ಘಟನೆ ಇವತ್ತು ನಡೆದಿದೆ. ಪಾರಸ್ಪರಿಕವಾಗಿ ಕೆಸರೆರಚಾಟವೋ, ಹೊಯ್ದಾಟವೋ, ಜಗ್ಗಾಟವೋ, ಕದನವೋ ಎಲ್ಲವನ್ನೂ ಈ ನಾಡು ನೋಡಿತು. ಆಡಳಿತದಲ್ಲಿ ಆಸಕ್ತಿ ಇಲ್ಲ, ಅಭಿವೃದ್ಧಿಯ ದಿಕ್ಕಿನತ್ತ ಚಿಂತೆ ಇಲ್ಲ, ಸಕ್ರಿಯವಾಗಿ ಈ ನಾಡನ್ನ ಸುಭಿಕ್ಷ ಮಾಡಬೇಕು ಅನ್ನುವಂಥ ಯಾವ ಇರಾದೆಯೂ ಇಲ್ಲ. ಸ್ಥಗಿತ ಆಡಳಿತ, ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ, ಜನ ರೋಸಿ ಹೋದಂತ ಸಂದರ್ಭ. ಎರಡೂವರೆ ವರ್ಷ ಸಿದ್ದರಾಮಯ್ಯನವರ ಬಣದಿಂದ ಆದಂತ ಎಲ್ಲ ಹಿಂಸೆಗಳನ್ನ, ತಿವಿತಗಳನ್ನ ಪ್ರತಿ ಕ್ಷಣ ಪ್ರತಿ ದಿನ, ಮೊನ್ನೆ ಡಿ ಕೆ she ಅವರು ಅದನ್ನ ರೋಸಿ ಹೇಳಿದ್ರು, ಈ ಡಿನ್ನರ್ ಪಾರ್ಟಿ, ಈ ಮೂರ್ನಾಲ್ಕು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಬೇಕು, ಕೆ ಪಿ ಸಿ ಸಿ ಅಧ್ಯಕ್ಷತೆ ಬದಲಾಗಬೇಕು, ಇವನ್ನೆಲ್ಲ ಕೇಳಿ ಕೇಳಿ ರೋಸಿ ಹೋಗಿದ್ದೇನೆ ಅನ್ನುವ ರೀತಿಯಲ್ಲಿ ಮಾತಾಡಿದರು. ಎಷ್ಟರ ಮಟ್ಟಿಗೆ ಅಂತಂದ್ರೆ, ಧರಾಶಾಯಿಯಾಗಿದ್ದಂಥ ಕಾಂಗ್ರೆಸ್ ಪಕ್ಷವನ್ನ ಸಂಪೂರ್ಣವಾಗಿ ತನ್ನ ಹೆಗಲ ಮೇಲೆ ಹೊತ್ತು ತನು ಮನ ಧನದಿಂದ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯವನ್ನ ಏಕೀಕರಿಸಿ ಭರ್ಜರಿಯಾದಂಥ ಐತಿಹಾಸಿಕವಾದಂಥ ಜಯವನ್ನ ತಂದುಕೊಟ್ಟಂತ ಹವಿರ್ಭಾಗ ಏನಿದೆ ಅದು ಡಿ ಕೆ she ಅವರಿಗೆ ಸೇರಬೇಕ ಅನ್ನೋದ್ರಲ್ಲಿ ಸಾರ್ವಜನಿಕರ ಒಪ್ಪಿಗೆಯೂ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕಳೆದ ನಾಲ್ಕೈದು ದಿನದ ಕರ್ನಾಟಕದ ಕಾಂಗ್ರೆಸ್ಸಿನ ಕುರ್ಚಿ ಕದನಕ್ಕೆ ಕೊನೆಗೂ ಒಂದು ಕ್ಲೈಮ್ಯಾಕ್ಸ್ ಪ್ರಾಪ್ತವಾಗಿದೆಯೇ ಅಥವಾ ಇದು ಪ್ರೀ ಕ್ಲೈಮ್ಯಾಕ್ಸೋ ಅನ್ನುವಂಥ ಪ್ರಶ್ನೆ ಉಳಿದಾಗಲೂ ಕೂಡ ಹಲವಾರು ಪ್ರಶ್ನೆಗಳಿಗೆ ಸಾರ್ವಜನಿಕವಾಗಿಯೂ ಮತ್ತು ಆಂತರಿಕವಾಗಿಯೂ ಕೂಡ ಉತ್ತರ ಸಿಕ್ಕಿದಂತ ಒಂದು ಘಟನೆ ಇವತ್ತು ನಡೆದಿದೆ. ಡಿ ಕೆ she ಮತ್ತು ಸಿದ್ದರಾಮಯ್ಯನ ಬಣ ಪಾರಸ್ಪರಿಕವಾಗಿ ಕೆಸರೆರಚಾಟವೋ, ಹೊಯ್ದಾಟವೋ, ಜಗ್ಗಾಟವೋ, ಕದನವೋ ಎಲ್ಲವನ್ನೂ ಈ ನಾಡು ನೋಡಿತು. ಆಡಳಿತದಲ್ಲಿ ಆಸಕ್ತಿ ಇಲ್ಲ, ಅಭಿವೃದ್ಧಿಯ ದಿಕ್ಕಿನತ್ತ ಚಿಂತೆ ಇಲ್ಲ, ಸಕ್ರಿಯವಾಗಿ ಈ ನಾಡನ್ನ ಸುಭಿಕ್ಷ ಮಾಡಬೇಕು ಅನ್ನುವಂಥ ಯಾವ ಇರಾದೆಯೂ ಇಲ್ಲ. ಸ್ಥಗಿತ ಆಡಳಿತ, ಪ್ರತಿಯೊಂದು ಇಲಾಖೆಯಲ್ಲೂ ಭ್ರಷ್ಟಾಚಾರ, ಜನ ರೋಸಿ ಹೋದಂತ ಸಂದರ್ಭ. ಬಿಹಾರದ ಎಲೆಕ್ಷನ್ನಲ್ಲಿ ಸಂಪೂರ್ಣವಾಗಿ ಮಕಾಡೆ ಮಲಗಿದ ಕಾಂಗ್ರೆಸ್ಸಿಗೆ ಈ ದೇಶದಲ್ಲಿ ಭವಿಷ್ಯವಾದರೂ ಇದೆಯೇ ಅನ್ನುವ ಪ್ರಶ್ನೆಯನ್ನ ಪ್ರತಿಯೊಬ್ಬರೂ ಮಾಡ್ತಾ ಇರುವಂತ ಹೊತ್ತಿನಲ್ಲಿ ಸುಭದ್ರವಾಗಿದ್ದಂಥ ನೂರ ಮೂವತ್ತಾರು ಪ್ಲಸ್ ಉಳಿದ ಶಾಸಕರನ್ನು ಸೇರಿ ನೂರ ನಲವತ್ತು ಸೀಟಿನ ಭರ್ಜರಿ ಜಯವನ್ನ ಪಡೆದಂತ ಎರಡೂವರೆ ವರ್ಷದ ಆಡಳಿತ ಯಾವತ್ತು ಮುಗೀತೋ ಅವತ್ತೇ ನಿರ್ಣಾಯಕವಾದ ಕದನ ಆರಂಭ ಆಯಿತು. ಎರಡೂವರೆ ವರ್ಷ ಸಿದ್ದರಾಮಯ್ಯನವರ ಬಣದಿಂದ ಆದಂತ ಎಲ್ಲ ಹಿಂಸೆಗಳನ್ನ, ತಿವಿತಗಳನ್ನ ಪ್ರತಿ ಕ್ಷಣ ಪ್ರತಿ ದಿನ, ಮೊನ್ನೆ ಡಿ ಕೆ she ಅವರು ಅದನ್ನ ರೋಸಿ ಹೇಳಿದ್ರು, ಈ ಡಿನ್ನರ್ ಪಾರ್ಟಿ, ಈ ಮೂರ್ನಾಲ್ಕು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಬೇಕು, ಕೆಪಿಸಿಸಿ ಅಧ್ಯಕ್ಷತೆ ಬದಲಾಗಬೇಕು, ಇವನ್ನೆಲ್ಲ ಕೇಳಿ ಕೇಳಿ ರೋಸಿ ಹೋಗಿದ್ದೇನೆ ಅನ್ನುವ ರೀತಿಯಲ್ಲಿ ಮಾತಾಡಿದ್ರು. ಎಷ್ಟರ ಮಟ್ಟಿಗೆ ಅಂತಂದ್ರೆ, ಧರಾಶಾಯಿಯಾಗಿದ್ದಂಥ ಕಾಂಗ್ರೆಸ್ ಪಕ್ಷವನ್ನ ಸಂಪೂರ್ಣವಾಗಿ ತನ್ನ ಹೆಗಲ ಮೇಲೆ ಹೊತ್ತು ತನು ಮನ ಧನದಿಂದ ಲಿಂಗಾಯತ ಮತ್ತು ಒಕ್ಕಲಿಗ ಸಮುದಾಯವನ್ನ ಏಕೀಕರಿಸಿ ಭರ್ಜರಿಯಾದಂಥ ಐತಿಹಾಸಿಕವಾದಂಥ ಜಯವನ್ನ ತಂದುಕೊಟ್ಟಂತ ಹವಿರ್ಭಾಗ ಏನಿದೆ ಅದು ಡಿ ಕೆ she ಅವರಿಗೆ ಸೇರಬೇಕ ಅನ್ನೋದ್ರಲ್ಲಿ ಸಾರ್ವಜನಿಕರ ಒಪ್ಪಿಗೆಯೂ ಇದೆ. ರಾಜಕೀಯ ಬಿಟ್ಬಿಡಿ, ಎಲ್ಲವನ್ನೂ ಸಹಿಸಿಕೊಂಡ್ರು. ಪ್ರಯತ್ನ ಫಲ ಕೊಡದೇ ಇರಬಹುದು, ಪ್ರಾರ್ಥನೆ ಫಲ ಕೊಡುತ್ತೆ ಅನ್ನುವಂಥದ್ದೇ ಸ್ಲೋಗನ್ನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ, ಬಣ ರಾಜಕೀಯ ಇಲ್ಲ, ಸಿದ್ದರಾಮಯ್ಯನವರೇ ನಮ್ಮ ನಾಯಕರು, ನಾವು ಸಿದ್ದರಾಮಯ್ಯನ ಪರ ಈ ಕನಕಪುರದ ಬಂಡೆ ಯಾವತ್ತೂ ನಿಲ್ತದೆ ಅಂತ ಮೈಸೂರಿನಲ್ಲಿ ಘೋಷಣೆ ಕೂಡ ಮಾಡಿದ್ರು. ಆದರೆ ಸಿದ್ದರಾಮಯ್ಯನವರು ಮಾತ್ರ ನಾನೇ ಐದು ವರ್ಷ ಮುಖ್ಯಮಂತ್ರಿ, ನವೆಂಬರ್ ಕ್ರಾಂತಿ ಇಲ್ಲ, ಸೆಪ್ಟೆಂಬರ್ ಕ್ರಾಂತಿ ಇಲ್ಲ, ಎಲ್ಲ ಭ್ರಾಂತಿ, ಮುಂದಿನ ಎರಡು ಒಂದೇನು ಎರಡು ಬಜೆಟ್ ಅನ್ನು ನಾನೇ ಮಂಡಿಸ್ತೇನೆ, ಈ ರೀತಿಯ ಹುಂಕರಿಸುವಿಕೆ ಮುಂದುವರಿತು. ಅವರ ಬಣ ರಾಜಕಾರಣದ ಶಾಸಕರು, ಮಂತ್ರಿಗಳು ಸಿದ್ದರಾಮಯ್ಯನವರ ಪರವಾಗಿ ಇನ್ನಿಲ್ಲದಂತೆ ಬ್ಯಾಟ್ ಮಾಡಿದ್ರು. ಇವೆಲ್ಲವನ್ನ ನೋಡಿ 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 ಕೊನೆಗೂ ನಾನೇ ಐದು ವರ್ಷದ ಮುಖ್ಯಮಂತ್ರಿ ಅನ್ನುವ ಸಿದ್ದರಾಮಯ್ಯನವರ ಮಾತಿಗಿಂತ ದೆಹಲಿಗೆ ಹೋದಂತ ಡಿ ಕೆ she ಅವರಿಗೆ ಕೊನೆಗೂ ರಾಹುಲ್ ಗಾಂಧಿ ಅವರು ಕನಿಷ್ಠ ಮಟ್ಟದ ಭೇಟಿಯನ್ನು ನಿರಾಕರಿಸಿದ್ದು ಬಂಡೆ ಬಿಸಿಯಾಗುವುದಕ್ಕೆ ಕಾರಣ ಆಯಿತು. ಕ್ರುದ್ಧಗೊಂಡ್ರು, ಕೆರಳಿದ್ರು, ಕೆಂಡವಾದ್ರು. ಕೊನೆಗೂ ಅಖಾಡಕ್ಕೆ ಡಿ ಕೆ ಸುರೇಶನ್ನ ಇಳಿಸಿಯೇ ಬಿಟ್ರು. ಡಿ ಕೆ ಸುರೇಶ್ ಒಂದೇ ಒಂದು ಪ್ರೆಸ್ ಮೀಟು ಗುರುವಾರ, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಿ, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳುವುದು ನಾಯಕತ್ವದ ಲಕ್ಷಣ, ಕೊಟ್ಟ ಮಾತನ್ನ ನಡೆಸುವ ಅಧಿಕಾರವನ್ನ ನಡೆಸುವುದು ಆಡಳಿತದ ಲಕ್ಷಣ, ಮಾತು ಕೊಟ್ಟಿದ್ದೀರಿ ನಡ್ಕೊಳ್ಳಿ. ಇದಕ್ಕೆ ಕೌಂಟ್ರು ಸಿದ್ದರಾಮಯ್ಯನವರ ಪಡೆಯಿಂದ, ಯಾರು ಮಾತು ಕೊಟ್ಟದ್ದು, ಎಲ್ಲಿ ಮಾತು ಕೊಟ್ಟದ್ದು? ಕೆಪಿಸಿಸಿ ಲೆಟರ್ ಇಶ್ಯೂ ಆಗಿತ್ತು ಲೋಕಸಭಾ ಎಲೆಕ್ಷನ್ ವರೆಗೆ, ಸಾರಿ K A I C C letter issue ಆಗಿತ್ತು, ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷತೆ ಎಂ ಪಿ ಎಲೆಕ್ಷನ್ ವರೆಗೆ ಮುಂದುವರಿತದೆ, ಅದರ ನಂತರ ಇಲ್ಲ ಅಂತ. ಆ ಲೆಟರೇ ಇವತ್ತು ಕಾರ್ಯರೂಪಕ್ಕೆ ಬಂದಿಲ್ಲ. ಇನ್ನು ಮಾತು, ನಾಲಿಗೆ ಮಾತು, ಬಾಯಿ ಮಾತು ಅವೆಲ್ಲ ಎಲ್ಲಿದೆ? ಸಿದ್ದರಾಮಯ್ಯನವರೇ ನಮ್ಮ ನಾಯಕರು, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿದ್ರೆ ಅಹಿಂದ, ಅಲ್ಪಸಂಖ್ಯಾತರು, ಶೋಷಿ ಶೋಷಿತರು, ಎಲ್ಲ ಸಂಘಟನೆಗಳು ನಾವು ದಂಗೆ ಹೇಳ್ತೇವೆ. ಈ ರೀತಿಯ ಮಾತುಕತೆಗಳು ಇತ್ಯಾದಿಗಳು ದುರುಸು ಗಿರುಸು ಬಾಣ ಬಂತೋ ಬಂತೋ ಆವಾಗ ಡಿ ಕೆ ಶಿವಕುಮಾರ್ ಬಣ ಬಹಳ ಖಡಕ್ಕಾದಂತ ನಿರ್ಣಯಾತ್ಮಕವಾದಂತ ಹೋರಾಟವನ್ನ ಕೈಗೊಂಡಿತ್ತು. ಸೀದಾ ಹತ್ತು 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 ಮೂವತ್ತು ಶಾಸಕರು ದೆಹಲಿಗೆ ಹೋಗಿ ಪರೇಡ್ ಮಾಡಿದ್ರು. ಖರ್ಗೆ ಅವರ ಮನೆಗೆ ಅರ್ಧರಾತ್ರಿಯಲ್ಲಿ ಹೋಗಿ ಬಾಗಿಲು ಬಡಿದ್ರು. ನಾವಿನ್ನು ತಾಳ್ಮೆಯಿಂದ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳಿ. ಆ ನಂತರ ಶುರುವಾಯ್ತು ನೋಡಿ ರೆಸಾರ್ಟ್ ರಾಜಕಾರಣ. ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ತಾಜ್ ಹೋಟೆಲು, ಅಕ್ಕಪಕ್ಕದ ರೆಸಾರ್ಟು ಎಲ್ಲ ಬುಕ್ ಆಯ್ತು. Operation D K, operation Congress ಆರಂಭ ಆಗೇ ಬಿಟ್ಟಿತು. ಹದಿನೈದು ಇಪ್ಪತ್ತು ಶಾಸಕರು ಹಿಡ್ಕೊಂಡು ಡಿ ಕೆ she ಅವರು ಏನ್ ಕಡ್ದುಳಿಸ್ತಾರೆ ಅಂತ ಸ್ವತಃ ಸಿದ್ದರಾಮಯ್ಯನವರು ಅವರ ಬಣ ಕೇಳಿತ್ತು. ಈಗ ನೋಡಿ, ಎರಡೇ ಎರಡು ದಿನದಲ್ಲಿ ಅರವತ್ತೈದರಿಂದ ಎಪ್ಪತ್ತು ಶಾಸಕರನ್ನ ಹಿಡ್ಕೊಂಡು ಏಕಕಾಲದಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡಿಗೂ ಸಿದ್ದರಾಮಯ್ಯನವರಿಗೂ ನೀವು ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳದೇ ಇದ್ರೆ ನನಗೆ ಬೇರೆ ಆಪ್ಷನ್ ಇದೆ ಅನ್ನೋದನ್ನು ಕೂಡ ಬಿಜೆಪಿಯ ವರಿಷ್ಠರಿಗೂ ಡಿ ಕೆ ಶಿವಕುಮಾರ್ ನನ್ನ ಹತ್ರ ಏನು ಬಲ ಇದೆ ಅನ್ನೋದನ್ನ ತೋರಿಸಿದ್ರು. ಫಡ್ನವೀಸ್ ಮಧ್ಯದಲ್ಲಿ ಫೋನು, ಬಿಜೆಪಿ ಬಹಳ ಕ್ಲೋಸ್ ಆಗಿ ಕಾಂಗ್ರೆಸ್ಸಿನ ಒಳಜಗಳವನ್ನ ಅಬ್ಸರ್ವ್ ಮಾಡ್ತಾ ಇತ್ತು. ಇವೆಲ್ಲದರ ಮಧ್ಯೆ ಕೊನೆಗೂ ಇಡೀ ದೆಹಲಿಯ ಖರ್ಗೆ ಅವರಿಂದ ಹಿಡಿದು ಜೈರಾಮ್ ರಮೇಶ್ ಅವರಿಂದ ಹಿಡಿದು ಪ್ರತಿಯೊಬ್ಬರು ಬೆಂಗಳೂರಿಗೆ ಓಡ್ ಬಂದ್ರು. ಈ ಕಡೆ ಒಂದು ಮಾತು ಬಿದ್ರೆ ಆ ಕಡೆ ಎರಡು ಮಾತು, ಆ ಕಡೆ ಹತ್ತು ಮಾತು ಬಿದ್ರೆ ಈ ಕಡೆ ಹತ್ತು ಹದಿನೈದು ಮಾತು, ಈ ತರ ಮಾತಿನ ಜಗಳ ವರಸೆ. ಅದರ ಮಧ್ಯೆ ಈ ಪಾಪ ಶಾಸಕರು ನಾಯಿ ಪಾಡು. ಡಿ ಕೆ she ಪರವಾಗಿ ಮಾತಾಡ್ಬೇಕು, ಸಿದ್ದರಾಮಯ್ಯನ ಪರವಾಗಿ ಮಾತಾಡ್ಬೇಕು. ಸಿದ್ದರಾಮಯ್ಯನವರೇ ಮುಂದುವರೆದ್ರೆ ನಾವೇನಾದ್ರು ಡಿ ಕೆ she ಪಕ್ಷಕ್ಕೆ ಹೋದ್ರೆ ನಮ್ಮ ಕತೆ ಏನು? ಅದರ ಮಧ್ಯೆ ಡಿ ಕೆ ಸುರೇಶ್ ಒಂದು ದಾಳವನ್ನು ಉಳಿಸಿದ್ರು. ನೋಡಿ, ಸಂಧ್ಯೆಯ ರಾಜಕಾರಣದಲ್ಲಿ, ಜೀವನದ ರಾಜಕಾರಣದ ಕೊನೆಯ ಹಂತದಲ್ಲಿ ನಿಂತಿದ್ದಾರೆ ನಮ್ಮ ತಂದೆ ಅಂತ ಸ್ವತಃ ಯತೀಂದ್ರನೇ ಘೋಷಿಸಿದ್ದಾರೆ. ಅವರು ಪಕ್ಷದ ಇಡೀ ರಾಜಕಾರಣದಿಂದ ನಿವೃತ್ತಿಯಾಗಿ ಹೊರ ಹೋಗುವ ಸಂದರ್ಭ. ಆದರೆ ನೆನಪಿಡಿ, ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ಸಿನ ಭವಿಷ್ಯ, ಕಾಂಗ್ರೆಸ್ಸಿನ ನಾಳೆ ಇನ್ನು ಹತ್ತರಿಂದ ಹದಿನೈದು ಇಪ್ಪತ್ತು ವರ್ಷ ಒಂದು ಇಡೀ ಸಮುದಾಯದ ಅಷ್ಟೇ ಅಲ್ಲ, ಜನಪ್ರಿಯವಾದಂತ ಮಾಸ್ ಲೀಡರ್ ಯಾರಾದ್ರೂ, ಸರ್ವಶಕ್ತ ನಾಯಕತ್ವ ಕರ್ನಾಟಕದಲ್ಲಿ ಯಾರಾದ್ರೂ ಇದ್ರೆ ಅದು ಕೇವಲ ಕೇವಲ ಡಿ ಕೆ ಶಿವಕುಮಾರ್. ನೆನಪಿಡಿ, ಇವತ್ತಿನ ಆತ್ಯಂತಿಕ ಕ್ರೂಷಲ್ ಟೈಮ್ ಅಲ್ಲಿ ನಮ್ಮೊಟ್ಟಿಗೆ ನಿಲ್ಲಿ, ಆಮೇಲೆ ಮುಂದಿನ ದಿನಗಳಲ್ಲಿ ನಿಮಗೆ ಎಲ್ಲವೂ ಸಿಗತ್ತೆ. ಮುಖ್ಯವಾಗಿ ಉತ್ತರ ಕರ್ನಾಟಕದ, ಮುಂಬೈ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಶಾಸಕರು ಸಿದ್ದರಾಮಯ್ಯನವರ ನಿರ್ಲಕ್ಷ್ಯದಿಂದ ಏನು ಬೇಸತ್ತಿದ್ರು, ಅನುದಾನ ಇಲ್ಲ, ಅಭಿವೃದ್ಧಿ ಇಲ್ಲ, ಮಾನ ಸಮ್ಮಾನವೂ ಇಲ್ಲ ಅಂತ ಒಂದು ಎಲ್ಲ ಶಾಸಕರನ್ನ, ಇಪ್ಪತ್ತೈದಕ್ಕೂ ಹೆಚ್ಚು ಶಾಸಕರನ್ನ ಒಂದೇ ರಾತ್ರಿಯಲ್ಲಿ ಬುಟ್ಟಿಗೆ ಹಾಕೊಂಡ್ರು. ಆಪರೇಷನ್ ಕಾಂಗ್ರೆಸ್, ಆಪರೇಷನ್ ಡಿ ಕೆಯೋ ಆರಂಭಿಸೇ ಬಿಟ್ರು. ಮಾತಿನಂತೆ ನಡ್ಕೊಂಡ್ರೆ ಬಚಾವು, ಮಾತಿನಂತೆ ನಡ್ಕೊಂಡ್ರೆ ಓಕೆ, ನನ್ನ ನಿಷ್ಠೆಯನ್ನ ಪ್ರಶ್ನಿಸಬೇಡಿ. ಆತ್ಯಂತಿಕ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಗೆ ನಾನು ಮಾಡಿದಂತ ಒಂದು ಕೊಡುಗೆ ಅಥವಾ ನಾನು ಮಾಡಿದ ಉಪಕಾರವನ್ನ ಯಾರೂ ನೀವು ಮರೆಯುವಾಗಿಲ್ಲ. ನೀವಿದ್ ನೀವು ಈ ಸಂದರ್ಭದಲ್ಲಿಯೂ ನನಗೆ ಕೈ ಕೊಡ್ತೀರಿ, ನೀವು ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ಳೋದಿಲ್ಲ ಅಂತ ಆದ್ರೆ ನನಗೆ ನನ್ನದೇ ದಾರಿ ಇದೆ. ಅರವತ್ತೈದರಿಂದ ಎಪ್ಪತ್ತು ಶಾಸಕರು ನನ್ನೊಟ್ಟಿಗೆ ಇದ್ದಾರೆ ಅನ್ನೋದನ್ನ ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ತೋರಿಸಿದ್ದಷ್ಟೇ ಅಲ್ಲ, ಪರ್ಯಾಯ ದಾರಿಯೂ ನನಗಿದೆ, ನನ್ನ ಶಕ್ತಿ ಇದು ಅಂತ ಬಿಜೆಪಿಗೂ ಅದರ ಸಂಜ್ಞೆಯನ್ನ ಕಳಿಸಿದ್ರು. ಅಲ್ಲಿಗೆ ಕಾಂಗ್ರೆಸ್ಸು ಇಲ್ಲ. ಈಗಾಗಲೇ ಬಿಹಾರದ ಮರ್ಮಾಘಾತ, ಇಡೀ ದೇಶದಲ್ಲಿ ತಲೆ ಎತ್ತಲಿಕ್ಕಾಗದೇ ಇದ್ದಂತ ಸೋಲು, ಸರಣಿ ಸೋಲು, ಇನ್ನು ಇಡೀ ರಾಜ್ಯದಲ್ಲಿ ಅಥವಾ ಇಡೀ ದೇಶದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಸುಭದ್ರವಾಗಿರುವಂತ ಸರ್ಕಾರ, ಇಡೀ ದೇಶದಲ್ಲೂ ಕಾಂಗ್ರೆಸ್ಸಿನ ಮಾನ ಮುಕುಟ ಏನಾದ್ರೂ ಇದ್ರೆ ಅದು ಕಾಂಗ್ರೆಸ್ಸಿನ ಸುಸ್ಥಿರ ಸರ್ಕಾರ ಕರ್ನಾಟಕದ್ದು. ಅದರ ಬುಡವೂ ಅಡಿಮೇಲಾಗುವ ಲಕ್ಷಣ ಕಂಡಿತು. ಇಂಥ ಸಂದರ್ಭದಲ್ಲಿ ಈ ಒಂದು ಟ್ರಬಲ್ ಶೂಟರ್ ಅನ್ನ, ಈ ತನು ಮನ ಧನದಿಂದ ಕಾಂಗ್ರೆಸ್ಸಿಗೆ ಪ್ರತಿ ಕ್ಷಣದಲ್ಲಿ ಒಗ್ಗುವವನನ್ನ, ಈ ನಿಷ್ಠಾವಂತ ನಾಯಕನನ್ನ ಡಿ ಕೆ ಶಿವಕುಮಾರನ್ನ ನಾವು ಕಳ್ಕೊಂಡ್ರೆ ಕಾಂಗ್ರೆಸ್ಸಿಗೆ ಇದು ಭವಿಷ್ಯದಲ್ಲಿ ಬಹಳ ದೊಡ್ಡ ಬೆಲೆ ತರಬೇಕಾದಂತ ಆಪತ್ತು. ಅದರಲ್ಲೂ ಡಿ ಕೆ ಶಿವಕುಮಾರ್ರ ಪರವಾಗಿ ಶಾಸಕರ ದಂಡೆ ಅವರ ಸದಾಶಿವ ನಗರದ ಮನೆಗೆ ಹೋಗ್ಲಿಕ್ಕೆ ಶುರುವಾಯ್ತು. ಈ ಕಡೆ ಸಿದ್ದರಾಮಯ್ಯನವರ ಯಾವ ಆಟವೂ ನಡೆಯಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಡಿ ಕೆ she ಪರವಾಗಿದ್ದಂತ ಎಲ್ಲ ಶಾಸಕರು ಏಕಕಂಠದಿಂದ ಪಬ್ಲಿಕ್ ಅಲ್ಲಿ ಹೇಳಿಕ್ ಶುರು ಮಾಡಿದ್ರು, ಡಿ ಕೆ ಶಿಯೇ ನಮ್ಮ ನಾಯಕ, ಡಿ ಕೆ she ಅವರಿಗೆ ಕೊಟ್ಟ ಮಾತನ್ನ ನೀವು ನಡೆಸ್ಕೊಡ್ಬೇಕು, ಪಕ್ಷಕ್ಕೆ ಆತಂಕ ಒದಗುತ್ತದೆ, ಪಕ್ಷಕ್ಕೆ ಆಪತ್ತು ಒದಗುತ್ತದೆ, ಪಕ್ಷ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿಹಾರದ ಫಲಿತಾಂಶದಂತೆ ಇಲ್ಲಿ ಬಿಜೆಪಿ ಜೆಡಿಎಸ್ಸಿನ ಒಂದು ಸಮ್ಮಿಶ್ರತೆಯಿಂದ ನಮಗೆ ತೊಂದರೆ ಆಗತ್ತೆ, ಡಿ ಕೆ she ಅವರಿಗೆ ಪಟ್ಟ ಕಟ್ಟಿ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳಿ ಅಂತ ಪಟ್ಟು ಹಿಡಿತು. ಕೊನೆಗೂ ರಾಹುಲ್ ಗಾಂಧಿ ಅವರಿಂದ ಸಂದೇಶ ಬಂತು.
ಏನು ಸಂದೇಶ ಬಂತು ಅದರ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು. ಇಲ್ಲಿಯವರೆಗೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಈ ಕದನ ಯಾವ ಮಟ್ಟಕ್ಕೆ ಹೋಯಿತು ಅನ್ನೋದನ್ನ ಗಮನಿಸಿದಂತ ಹೈಕಮಾಂಡ್ ಕೊನೆಗೂ ಖರ್ಗೆ ಅವರಿಗೆ ಒಂದು ಸಂದೇಶವನ್ನ ಕಳಿಸ್ತು. ಎಸ್, ನಾವು ಮಾತು ಕೊಟ್ಟಿದ್ದು ಸತ್ಯ, ಕೊಟ್ಟ ಮಾತಿಗೆ ತಪ್ಪುವುದಿಲ್ಲ, ಕೊಟ್ಟ ಮಾತು ನೆನಪಿದೆ, ಆ ಮಾತಿನ ಪ್ರಕಾರ ನಾವು ನಡ್ಕೊಳ್ತೇವೆ. ಆದರೆ ಬಿಹಾರದ ಎಲೆಕ್ಷನ್ನಿನ ಮರ್ಮಾಘಾತ ಈಗಾಗಲೇ ಎಚ್ಚರಗೊಳ್ಳಿಕ್ಕೂ ಆಗ್ತಾ ಇಲ್ಲ, ಎಚ್ಚೆತ್ತುಕೊಳ್ಳಿಕ್ಕೂ ಆಗ್ತಾ ಇಲ್ಲ, ತಲೆ ಎತ್ತುಕೊಳ್ಳಿಕ್ಕೂ ಆಗ್ತಾ ಇಲ್ಲ. ಅಂತಹ ಒಂದು ಕ್ರೂಷಿಯಲ್ ಪೀರಿಯಡ್ ನಲ್ಲಿದೆ ಕಾಂಗ್ರೆಸ್ ಪಕ್ಷ. ಆದ್ರಿಂದ ಸ್ವಲ್ಪ ತಾಳ್ಮೆಯಿಂದಿರಿ. ಸಿದ್ದರಾಮಯ್ಯನವರನ್ನು ಕರೀರಿ, ಡಿ ಕೆ ಶಿವಕುಮಾರನ್ನು ಕರೀರಿ, ಅವರಿಗೆ ಸ್ವಲ್ಪ ತಾಳ್ಮೆಯಿಂದ ಇರ್ಲಿಕ್ಕೆ ಹೇಳಿ, ಪರಿಸ್ಥಿತಿಯನ್ನು ಅರ್ಥ ಮಾಡಿಸಿ ಅವರಿಗೆ. ನಾವು ಕೊಟ್ಟ ಮಾತನ್ನ ಯಾವತ್ತೂ ತಪ್ಪುವ ಪ್ರಶ್ನೆ ಇಲ್ಲ, ಕೊಟ್ಟ ಮಾತನ್ನ ನಡೆಸ್ಕೊಡ್ತೇವೆ ಅನ್ನುವ ಸಂದೇಶದ ಮೂಲಕ ಒಂದನ್ನ ಕರ್ನಾಟಕದ ಮತದಾರರಿಗೂ ಕಾಂಗ್ರೆಸ್ಸಿನ ಸಿದ್ದು ಬಣಕ್ಕೂ ರಾಹುಲ್ ಗಾಂಧಿ ಸ್ಪಷ್ಟಪಡಿಸಿದ್ರು. ಏನ್ರಿ ಮಾತು, ಬಾಯಿ ಮಾತು ಎಲ್ಲಿ ನಡೀತದೆ, ಎಲ್ಲಿ ಒಪ್ಪಂದ ಆಗಿದೆ, ಯಾರಿಗೆ ಗೊತ್ತು? ನಾನೇ ಐದು ವರ್ಷ ಮುಖ್ಯಮಂತ್ರಿ, ಇನ್ನೆರಡು ಬಜೆಟ್ ಅನ್ನು ಮಂಡಿಸ್ತೇನೆ, ನಮಗೆ ಐದು ವರ್ಷ ಅಧಿಕಾರ ಮಾಡಲಿಕ್ಕೆ ಜನ ಕೊಟ್ಟಿದ್ದಾರೆ ಬೆಂಬಲವನ್ನ ಇತ್ಯಾದಿ ಮಾತಾಡ್ತಾ ಇದ್ದಂತ ಸಿದ್ದರಾಮಯ್ಯನವರಿಗೂ ಅವರ ಬಣಕ್ಕೂ ರಾಹುಲ್ ಗಾಂಧಿ ಒಂದು ಸಂದೇಶವನ್ನ ಕೊಟ್ರು. ಏನು? ಹೌದು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಎರಡನೇ ಬಾರಿ ಅಧಿಕಾರ ಸ್ವೀಕರಿಸುವ ಹೊತ್ತಲ್ಲಿ ಮಾತುಕತೆ ನಡೆದಿದೆ, ಒಪ್ಪಂದ ಆಗಿದೆ, ನಾವು ಮಾತು ಕೊಟ್ಟಿದ್ದೇವೆ. ಮೂವತ್ತು ತಿಂಗಳ ನಂತರ ಡಿ ಕೆ she, ಮೂವತ್ತು ತಿಂಗಳವರೆಗೆ ಸಿದ್ದರಾಮಯ್ಯ ಅನ್ನುವಂಥ ಒಪ್ಪಂದ ನಮ್ಮ ಮಧ್ಯೆ ಆಗಿದೆ ಅನ್ನೋದನ್ನ ಪಬ್ಲಿಕ್ ಅಲ್ಲಿ ಘೋಷಿಸಿದ್ರು ರಾಹುಲ್ ಗಾಂಧಿ. ಕೊಟ್ಟ ಮಾತನ್ನ ತಪ್ಪುವುದಿಲ್ಲ, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ತೇವೆ. ಅದರ ಅರ್ಥ ಏನು? ಮಾತು ಕೊಟ್ಟಿದ್ದೇವೆ. ಡಿ ಕೆ she ಅವರು ಅಲ್ಲಿಗೆ, ಡಿ ಕೆ ಸುರೇಶ್ ಅವರು, ಡಿ ಕೆ she ಬಣ ಒಂದು ದಿಗ್ವಿಜಯವನ್ನ ಇವತ್ತು ಸಾಧಿಸಿದೆ. ಮಾತು ಎಲ್ಲಿ ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ ಅಂತ ಕುಹಕದ ಮಾತಾಡ್ತಾ ಇದ್ದೀರಲ್ಲ, ರಾಹುಲ್ ಗಾಂಧಿ ಅವರೇ ಒಪ್ಕೊಂಡಿದ್ದಾರೆ ನೋಡಿ. ಒಂದು. ಎರಡನೇದು, ಒಪ್ಪಿಕೊಂಡ ಪ್ರಕಾರ ನಾವು ನಡ್ಕೊಳ್ತೇವೆ. ಪ್ರಾಯಶಃ ಸಿದ್ದರಾಮಯ್ಯನವರಿಗೆ ಇನ್ನೆರಡು ತಿಂಗಳ ಬಾಕಿ ಇದೆ ದೇವರಾಜ ಅರಸು ಅವರ ಒಂದು ದಾಖಲೆಯನ್ನ ಮುರಿಯುವುದಕ್ಕೆ. ಅಲ್ಲಿವರೆಗೆ ಕಾಯಬಹುದು, ಅಲ್ಲಿಯವರೆಗೆ ಒಂದಿಷ್ಟು ಈ ಸೋಲಿನ ಜಳ ತಣ್ಣಗಾಗಬಹುದು. ಆವಾಗ ಡಿ ಕೆ she ಅವರಿಗೆ ಸರ್ವಸನ್ನದ್ಧರಾಗಿ ಸರ್ವಸಮ್ಮತಿಯಿಂದ ಪಟ್ಟ ಕಟ್ಟುವಂತ ಒಂದು ಕೆಲಸವನ್ನ ಹೈಕಮಾಂಡು ಮಾಡಬಹುದು. ಈಗ ಡಿ ಕೆ she ಅವರಿಗೆ ಒಂದು ನಿರಾಳತೆ, ಡಿ ಕೆ she ಬಣಕ್ಕೆ ಇನ್ನೊಂದು ಸಮಾಧಾನ. ಯಾಕೆ ಅಂತಂದ್ರೆ ಮಾತು ಕೊಟ್ಟಿದ್ದನ್ನು ಹೌದು ಅಂತ ಒಪ್ಪಿದಂತ ಹೈಕಮಾಂಡ್, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ತೇವೆ ಅಂತ ಘೋಷಿಸಿದ ಹೈಕಮಾಂಡ್, ಅಂದ್ರೆ ಅದರ ಅರ್ಥ ಏನು? ಸಿದ್ದರಾಮಯ್ಯನವರು ಕರ್ನಾಟಕದ ಮುಂಗಿನ ಮುಂದಿನ ಮುಖ್ಯಮಂತ್ರಿ. ಅದರ ಅರ್ಥ ಏನು? ಡಿ ಕೆ ಶಿವಕುಮಾರ್ ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ, ಸಿದ್ದರಾಮಯ್ಯನವರು ಪದಚ್ಯುತಗೊಳ್ಳುವುದು ಖಚಿತ. ಸ್ವಲ್ಪ ಸಮಯ ಆಚೆ ಈಚೆ ಆಗಬಹುದು, ನಾವು ಕೊಟ್ಟ ಮಾತಿನ ಪ್ರಕಾರ ನಡ್ಕೊಳ್ತೇವೆ. ಡಿ ಕೆ ಶಿವಕುಮಾರ್ರ ಬಹುದಿನದ ಸಿಎಂ ಪಟ್ಟದ ಕನಸು ನನಸಾಗುವ ದಿನ ಕ್ಷಣಗಣೆಯಲ್ಲಿ ಗಣನೆಯಲ್ಲಿ ಇದೆ ಮತ್ತು ಹೈಕಮಾಂಡ್ ಈಗ ಸಾರ್ವಜನಿಕವಾಗಿ ಭರವಸೆಯನ್ನ ಕೊಟ್ಟಿದೆ ಖರ್ಗೆ ಅವರ ಮೂಲಕ. ಅಲ್ಲಿಗೆ ಡಿ ಕೆ ಶಿವಕುಮಾರ್ ಅತ್ಯಂತ ದಿಗ್ವಿಜಯದ ಮೂಡಲ್ಲಿದ್ದಾರೆ ಅಂತ ಭಾವಿಸಬೇಕು. ಅದಕ್ಕೆ ಪೂರಕ ಅನ್ನುವ ಹಾಗೆ ಹೆಬ್ಬಾಳದಲ್ಲಿ ನಡೆದಂತ ಮತ್ಸ್ಯ ಮೇಳದಲ್ಲಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿದ್ದಾರೆ. ಎರಡೂವರೆ ವರ್ಷದಿಂದಲೂ ಆ ಕಡೆಯಿಂದಲೂ ಬಾಣ ದುರ್ಸು, ಈ ಕಡೆಯಿಂದಲೂ ಬಾಣ ದುರ್ಸು, ಮಾತಿನ ಚಕಮಕಿ, ನಾ ಮುಂದೋ ನಾ ಮುಂದೋ ಅನ್ನುವಂಥ ಜಗಳ. ಆದರೂ ಕೂಡ ಡಿ ಕೆ she ಅವರು ಮತ್ತು ಡಿ ಕೆ ಸುರೇಶ್ ಅವರು ಎರಡೂವರೆ ವರ್ಷದಿಂದ ತಾಳ್ಮೆ ತಾಳ್ಮೆ ತಾಳ್ಮೆ, ಪ್ರಯತ್ನ ಫಲ ಕೊಡದೇ ಇದ್ರೂ ಪ್ರಾರ್ಥನೆ ಫಲ ಕೊಡ್ತದೆ ಅಂತ ನಂಬಿದ ನಂಬಿದ ನಡೆ ಕೊನೆಗೂ ಎರಡೂವರೆ ವರ್ಷ ಪೂರೈಸಿದ ಆ ಮೊನ್ನೆಯ ದಿನ ಏನು ಸಿದ್ದು ಬಣದ ಹುಂಕಾರ, ಸ್ವತಃ ಸಿದ್ದರಾಮಯ್ಯನವರ ಹುಂಕಾರ, ನಾನೇ ಮುಖ್ಯಮಂತ್ರಿ ಐದು ವರ್ಷ, ಯಾವ ಒಪ್ಪಂದವೂ ಇಲ್ಲ, ಯಾವ ನವೆಂಬರ್ ಕ್ರಾಂತಿಯೂ ಇಲ್ಲ, ಎಲ್ಲ ಭ್ರಾಂತಿ, ಅವರ ಹತ್ರ ಇದ್ದದ್ದೇ ಹತ್ತು ಹದಿನೈದು ಶಾಸಕರು, ಅವ್ರು ಏನು ಕಡಿದುಳಿಸ್ತಾರೆ ಅಂತ ಡಿ ಕೆ ಶಿವಕುಮಾರ್ ಮೇಲೆ ಪಬ್ಲಿಕ್ ಅಲ್ಲಿ ಪ್ರಹಾರ ಎಸಗಿದ ಪೆಟ್ಟಲ್ಲಿ ಡಿ ಕೆ ಶಿವಕುಮಾರ್ ಕ್ರುದ್ಧರಾದರು, ಕೆರಳಿದರು, ತಾಳ್ಮೆಯ ಎಲ್ಲ ಕಟ್ಟೆ ಒಡೆದು ಪಬ್ಲಿಕ್ ಅಲ್ಲೇ ಸಮರಕ್ಕಿಳಿದ್ರು. ಡಿ ಕೆ ಸುರೇಶ್ ಅವರಿಗೆ ಪಟ್ಟ ಕಟ್ಟಿದ್ರು. ಡಿ ಕೆ ಸುರೇಶ್ ಎಲ್ಲ ರಾಜಕೀಯ ಕಾರ್ಯತಂತ್ರವನ್ನು ನಿರೂಪಿಸಿ, ಸಂಖ್ಯಾಬಲ ಬೇಕೋ ಸಂಖ್ಯಾಬಲವೂ ಇದೆ, ಕೊಟ್ಟ ಮಾತಿನ ಪ್ರಕಾರ ನಡ್ಕೊಂಡ್ರೋ ಬಚಾವು, ಇಲ್ಲದೆ ಇದ್ರೆ ಫಡ್ನವೀಸು ಫೋನ್ ಮಾಡಿದ್ದಾರೆ, ಸೆಂಟ್ರಲ್ನ ಕನೆಕ್ಷನ್ ಇದೆ, ರಾಜಕೀಯದಲ್ಲಿ ಯಾರೂ ಪರ್ಮನೆಂಟ್ ಮಿತ್ರರು ಅಲ್ಲ, ಶತ್ರುಗಳು ಅಲ್ಲ. ಕಾಂಗ್ರೆಸ್ಸಿಗೆ ನಾನು ಕೊಟ್ಟಂತ ನಿಷ್ಠೆಗೆ, ಕಾಂಗ್ರೆಸ್ಸಿನ ನನ್ನ ನಂಬಿಕೆಗೆ, ಪಕ್ಷದ ಕಾರ್ಯಕರ್ತನಾಗಿ ನಾನು ಪಕ್ಷಕ್ಕೆ ದುಡಿದಂತ ದುಡಿಮೆಗೆ ಕವಡೆ ಕಾಸಿನ ಬೆಲೆ ಇಲ್ಲ ಅಂತಾದ್ರೆ ನನಗೂ ಬೇರೆ ದಾರಿ ಇದೆ ಅನ್ನುವಂಥ ಎಲ್ಲ ಶಕ್ತಿ ಪ್ರದರ್ಶನವನ್ನು ಮಾಡಿ ತೋರಿಸಿದ ಪೆಟ್ಟಿಗೆ ರಾಹುಲ್ ಗಾಂಧಿ ಮೌನ ಮುರಿಬೇಕಾಯ್ತು, ರಾಹುಲ್ ಗಾಂಧಿ ಈಲ್ಡಾಗಬೇಕಾಯ್ತು. ಡಿ ಕೆ she ಅವರನ್ನ ಈ ಹಂತದಲ್ಲಿ ನಾವು ಕಳ್ಕೊಂಡ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿಗೆ ಭವಿಷ್ಯ ಇಲ್ಲ.
ಎಪ್ಪತ್ತೆಂಟು ಎಪ್ಪತ್ತೊಂಬತ್ತು ವರ್ಷ, ಎರಡನೇ ಬಾರಿ ಮುಖ್ಯಮಂತ್ರಿ ಆದಂತ ಸೌಭಾಗ್ಯ, ಪಕ್ಷ ಹೊರಗಿನಿಂದ ಬಂದಂತ ಒಂದು ರಾಜಕಾರಣಿ ಆದರೂ ಕೂಡ ಮಾಸ್ ಲೀಡರ್ ಅನ್ನುವ ಕಾರಣಕ್ಕಾಗಿ ಸಿದ್ದರಾಮಯ್ಯನವರಿಗೆ ಕಾಂಗ್ರೆಸ್ ಎಲ್ಲವನ್ನೂ ಕೊಟ್ಟಿದೆ. ಹಾಗಾಗಿ ಇನ್ನೂ ನಾವು ಸಿದ್ದರಾಮಯ್ಯನ ಜಪ ಮಾಡಿದ್ರೆ ಪಕ್ಷಕ್ಕೆ ಇದು ಬಹುದೊಡ್ಡ ಹಾನಿ ಆಗತ್ತೆ, ಮುಜುಗರ ಆಗತ್ತೆ. ಜನ ಈಗಾಗಲೇ ವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ. ಆದ್ರಿಂದ ಡಿ ಕೆ ಶಿವಕುಮಾರ್ಗೆ ಪಟ್ಟ ಕಟ್ಟುವ ಮೂಲಕ ಮತ್ತೆ ಕಾಂಗ್ರೆಸ್ ಅನ್ನ ಪುನರುಜ್ಜೀವನಗೊಳಿಸಬೇಕು, ಭದ್ರಗೊಳಿಸಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ಕಾಂಗ್ರೆಸ್ ಗೆಲುವಿನ ಮುಖವನ್ನ ನೋಡ್ಲೇಬೇಕು. ಅದಕ್ಕೆ ಡಿ ಕೆ ಶಿವಕುಮಾರ್ ಅನಿವಾರ್ಯ ಅನ್ನೋದನ್ನ ಕೊನೆಗೂ ಅರ್ಥ ಮಾಡಿಕೊಂಡಂತ ಹೈಕಮಾಂಡ್ ಈಗ ಸರಿಯಾದ ರೀತಿಯಲ್ಲಿ ಸರಿಯಾದ ಸಂದರ್ಭದಲ್ಲಿ ಸಂದೇಶವನ್ನ ಕಳಿಸಿದೆ. ಡಿ ಕೆ ಶಿವಕುಮಾರ್ ಬಣ ಗೆಲುವಿನ ಮಹಾಸಂಭ್ರಮದಲ್ಲಿದೆ. ಡಿ ಕೆ ಶಿವಕುಮಾರ್ ಕರ್ನಾಟಕದ ಮುಖ್ಯಮಂತ್ರಿ ಅನ್ನೋದನ್ನ ಸ್ವತಃ ರಾಹುಲ್ ಗಾಂಧಿಯೇ ಘೋಷಿಸಿದ್ದಾರೆ ಅನ್ನುವ ವಿಶ್ಲೇಷಣೆಯೇ ನಡೀತಾ ಇದೆ. ಸಮಯ ಸ್ವಲ್ಪ ಆಚೆ ಈಚೆ ಆಗಬಹುದು, ಆದರೆ ಡಿ ಕೆ she ಗೆಲುವನ್ನ ಸಾಧಿಸಿದ್ದಾರೆ. ಸಿದ್ದರಾಮಯ್ಯ ಅನಿವಾರ್ಯವಾಗಿ ಸೋಲನ್ನ ಒಪ್ಪಿಕೊಳ್ಳುವಂತ ಕ್ಷಣ ಎದುರಾಗಿದೆ. ಈ ಬಡ ರಾಜಕೀಯದ ಮಧ್ಯೆಯೇ ಇನ್ನು ಒಂದು ದಿನ ನಾವು ಕಾಯ್ತೇವೆ. ನಿಷ್ಕ್ರಿಯ ಸರ್ಕಾರ ಅಭಿವೃದ್ಧಿಯನ್ನ ಅಲ್ಲ, ಜನರ ಸುಖ ದುಃಖವನ್ನು ಅಲ್ಲ, ಯಾವುದನ್ನೂ ಯೋಚನೆ ಮಾಡದೇ ಇದ್ದಂತ ಅಭದ್ರ ಸರ್ಕಾರ ಕೇವಲ ಕುದುರೆ ವ್ಯಾಪಾರದಲ್ಲಿ ತೊಡಗಿದೆ, ಬಣ ರಾಜಕೀಯದಲ್ಲಿ ತೊಡಗಿದೆ. ಎರಡೂವರೆ ವರ್ಷದಿಂದ ಇದನ್ನು ನೋಡಿ ನೋಡಿ ನಾವು ಬೇಸತ್ತೋಗಿದ್ದೇವೆ. ಇನ್ನು ಒಂದು ದಿನ ಕಾಯ್ತೇವೆ. ಅಲ್ಲಿಯವರೆಗೆ ಕಾಂಗ್ರೆಸ್ ಸರಿಯಾದ ರೀತಿ ಆಡಳಿತಕ್ಕೆ ಮುಖ ಮಾಡಿದ್ರೆ ಬಚಾವ್, ಇಲ್ಲದೆ ಇದ್ರೆ ರಾಜಭವನಕ್ಕೆ ನಾವು ಹೊರಡ್ತೇವೆ, ರಾಜ ರಾಜ್ಯಪಾಲರಿಗೆ ಇದರ ಮನವರಿಕೆ ಮಾಡ್ಕೊಳ್ತೇವೆ, ನೀವು ಮುಂದಿನ ಕ್ರಮವನ್ನ ಕೈಕೊಳ್ಳತಕ್ಕದ್ದು ಅನ್ನುವಂಥ ಒಂದು ಹುಂಕರಿಕೆಯನ್ನು ಬಿಜೆಪಿ ಮಾಡಿತು. ಬಿಜೆಪಿ ಈ ಅಸ್ಥಿರತೆ ಮತ್ತು ಬಣ ರಾಜಕೀಯದ ರಾಜಕೀಯ ಲಾಭವನ್ನು ಪಡ್ಕೊಳ್ಳಿಕ್ಕೆ ಹದ್ದಿನ ಕಣ್ಣಿನಲ್ಲಿ ಕಾಯ್ತಾ ಇತ್ತು. ಅದರ ಗಮನವನ್ನೂ ಮಾಡಿದಂತ ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಮತ್ತು ಸೋನಿಯಾ ಗಾಂಧಿ ಅವರು ಇದನ್ನ ಇನ್ನೂ ಹದ್ದು ಮೀರ್ಲಿಕ್ಕೆ ಬಿಟ್ರೆ ಇದು ಮುಜುಗರ ಅಷ್ಟೇ ಅಲ್ಲ, ಆತ್ಮಾಘಾತ ಅಷ್ಟೇ ಅಲ್ಲ, ಸೆಲ್ಫ್ ಸುಸೈಡ್ಗೆ ಇದು ಕಾರಣ ಆಗತ್ತೆ. ಆದ್ರಿಂದ ನಾವು ರಂಗ ಪ್ರವೇಶ ಮಾಡಲೇಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿರಬೇಕು. ಮಾತು ಕೊಟ್ಟಿದ್ದೇವೆ, ಕೊಟ್ಟ ಮಾತನ್ನ ತಪ್ಪುವುದಿಲ್ಲ, ಮಾತಿನ ಪ್ರಕಾರ ನಡ್ಕೊಳ್ತೇವೆ, ಸ್ವಲ್ಪ ತಾಳ್ಮೆಯಿಂದಿರಿ, ಸ್ವಲ್ಪ ಸಮಯ ಕೊಡಿ ಅಂತ ಡಿ ಕೆ ಶಿಗೆ ಸಂದೇಶವನ್ನು ಕಳಿಸುವಲ್ಲಿಗೆ ಬಹುಶಃ ಈ ಕದನ ವಿರಾಮ ಈಗ ಆಗಿದೆ ಅಂತ ನಾನು ಭಾವಿಸ್ತೇನೆ. ಒಂದೇ ವೇದಿಕೆಯಲ್ಲಿದ್ರು, ಕುಸು ಕುಸು ಮಾತಾಡ್ತಾ ಇದ್ರು. ನಾನು ಬಾಲ್ಯದಲ್ಲಿ ಮೀನು ಹಿಡಿತಾ ಇದ್ದೆ, ಗಾಳವನ್ನು ಹಾಕ್ತಾ ಇದ್ದೆ. ನನಗೆ ಮೀನು ಹಿಡಿಲಿಕ್ಕೂ ಗೊತ್ತು, ಗಾಳ ಹಾಕ್ಲಿಕ್ಕೂ ಗೊತ್ತು, ಆದರೆ ತಾಳ್ಮೆ ಬೇಕು ಅನ್ನುವ ಮಾತನಾಡುವ ಮೂಲಕ ಸಂದೇಶ ಬಂದಿದೆ, ಪಕ್ಕ ಆಗಿದೆ, ಸಮಯ ಯಾವಾಗ ಅಂತ ನಿಕ್ಕಿ ಆಗಿಲ್ಲ. ಆದರೆ ಕದನ ವಿರಾಮ ಆಗಿದೆ ಹೊರತು ಕದನ ಪೂರ್ಣ ವಿರಾಮ ಅಲ್ಲ ಅನ್ನುವ ಸಂದೇಶವನ್ನು ಡಿ ಕೆ ಶಿವಕುಮಾರ್ ಮತ್ಸ್ಯ ಮೇಳದಲ್ಲಿ ಕೊಡುವ ಮೂಲಕ ನೀವು ಕೊಟ್ಟ ಮಾತನ್ನ ತಕ್ಷಣ ಈಡೇರಿಸುವುದು ಒಳಿತು ಅನ್ನುವಂಥ ಸಂದೇಶವನ್ನು ಮರು ಸಂದೇಶವಾಗಿ ರಾಹುಲ್ ಗಾಂಧಿಗೆ ಕಳಿಸಿದ್ದಾರೆ ಅನ್ನುವ ವಿಶ್ಲೇಷಣೆಯೇ ನಡೀತಾ ಇದೆ. ನಮಸ್ತೆ.